ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. ಶ್ರೀ ಕ್ರೋಧಿನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ನಮ್ಮ CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಮುಖ್ಯವಾಗಿ ಮೇಷರಾಶಿಯವರಿಗೆ ವಿಶೇಷವಾಗಿ ರಾಜಯೋಗಗಳು ಪ್ರಾರಂಭವಾಗಿದೆ. ಹಾಗಾಗಿ ಈ ವಿಷಯವನ್ನು ಸರಿಯಾಗಿ ತಿಳ್ಕೊಳ್ಳಿ. ಮೇಷರಾಶಿಯವರಿಗೆ ವಿಶೇಷ ಏನೆಂದರೆ ಧನಸ್ಥಾನದಲ್ಲಿ ಗುರು ಸಂಚಾರ ಮಾಡೋಣದ್ರಿಂದ ರಾಜಯೋಗಗಳು ಪ್ರಾರಂಭವಾಗ್ತಾ ಇದೆ. ನಿಮ್ಮ ಎಲ್ಲ ಶತ್ರುಗಳನ್ನು ಜಯಿಸುವಂಥ ಕಾಲವಾಗಿದೆ. ನಿಮ್ಮನ್ನು ಎದುರಾಕೊಂಡು ಯಾರು ಬಾಳಲಿಕ್ಕಾಗೋದಿಲ್ಲ, ಅಷ್ಟು ಒಳ್ಳೆಯ ಕಾಲ ಆಗಿದೆ. ಇದು ಹೇಗಪ್ಪ ಅಂದರೆ ನಿಮ್ಮ ಪೂರ್ವಜನ್ಮದ ಪುಣ್ಯದಿಂದ ಇಹ ಪರವಾದ ಸುಖ ಪ್ರಾಪ್ತವಾಗ್ತಾ ಇದೆ ಮತ್ತು ಒಳ್ಳೆ ಜ್ಞಾನ ಸಂಪಾದನೆ ಮಾಡಿಕೊಳ್ಳೋಕ್ಕೆ ಒಳ್ಳೆಯ ಕಾಲವಾಗಿದೆ ಈ ಕ್ರೋಧಿನಾಮ ಸಂವತ್ಸರ. ಮತ್ತು ಉತ್ತಮವಾದ ಹೆಸರು ಕೀರ್ತಿಯನ್ನು ಸಂಪಾದಿಸುವಂತಹ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಇದು ಗುರುವಿನ ಚಲನೆಯಿಂದಾಗುವಂತಹದ್ದು. ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಯೋಗ ಚೆನ್ನಾಗಿದೆ, ನಡೀತೀರಿ. ನಿಮ್ಮಲ್ಲಿ ವಿಶೇಷವಾಗಿ ಈ ವರ್ಷದಲ್ಲಿ ವಿಷ್ಣುವಿನಲ್ಲಿ ಭಕ್ತಿ ಹೆಚ್ಚಾಗ್ತದೆ. ವಿಷ್ಣುವನ್ನ ಚೆನ್ನಾಗಿ ಆರಾಧನೆ ಮಾಡ್ತೀರಿ ಮತ್ತು ಅವನ ಅನುಗ್ರಹವನ್ನು ಬೇಗ ಸಂಪಾದನೆ ಮಾಡಿಕೊಳ್ಳುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ನಿಮ್ಮ ಮಾತಿನಿಂದ ಜನಗಳ ಆಕರ್ಷಣೆಯನ್ನು ಆಗ್ತಾರೆ. ನೀವು ಮಾಡುವಂಥ ಮಾತುಗಳು, ಮಾತಾಡುವ ರೀತಿ ನೋಡಿದ್ರೆ ಅವರಿಗೆ ಬಹಳ ಖುಷಿ ಆಗ್ತದೆ. ಹಾಗಾಗಿ ನೀವು ಅವರಿಗೆ ಆಕರ್ಷಣೆ ಪ್ರಿಯರಾಗ್ತೀರಿ. ಮತ್ತು ಇದು ವ್ಯಾಪಾರಿಗಳಿಗೆ ಬಹಳ ಉತ್ತಮವಾದ ಲಾಭ ತರುವಂಥ ಕಾಲ ಆಗಿದೆ. ಯಾರು ವ್ಯಾಪಾರ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅವರೆಲ್ಲರಿಗೂ ಅಧಿಕವಾಗಿ ಲಾಭಗಳು ಉಂಟಾಗುವಂಥ ಕಾಲ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಶನಿಯ ಅನುಗ್ರಹದಿಂದ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ಕೃಷ್ಟವಾದ, ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ ಅಷ್ಟು ಲಾಭಗಳು ಬರುವಂಥ ಯೋಗ ಚೆನ್ನಾಗಿದೆ. ಚೆನ್ನಾಗಿ ಕೆಲಸ ಕಾರ್ಯಗಳಲ್ಲಿ ನೀವು ಎಫರ್ಟ್ ಹಾಕಬೇಕಾಗ್ತದೆ. ವರ್ಷದ ಕೊನೆಯ ಸ್ವಲ್ಪ ಸ್ತ್ರೀಯನ್ನು ಇಷ್ಟಪಡುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿಕೊಡಿ. ಮತ್ತು ಬೇರೆ ಸ್ತ್ರೀಯರುಗಳಿಂದ ತೊಂದರೆಗಳಾಗುವಂಥ ಚಾನ್ಸ್ ಇರ್ತದೆ. ಇಯರ್ ಎಂಡಲ್ಲಿ ಕೇರ್ಫುಲ್ ಆಗಿರಬೇಕಾಗ್ತದೆ ನೀವು. ಮತ್ತು ವಿವಾಹಾದಿ ಮಂಗಳ ಕಾರ್ಯ ನಡೆಯೋಕ್ಕೆ ಒಳ್ಳೆಯ ಕಾಲ ಆಗಿದೆ. ವಿವಾಹಕ್ಕೆ ಪ್ರಯತ್ನ ಮಾಡಿ ಒಳ್ಳೆ ವಧುವರರು ಸಿಗ್ತಾರೆ ನಿಮಗೆ. ಮತ್ತು ಈ ಸಿಗೋದೇ ವಿಶೇಷ ಅಂದರೆ ಸಿರಿವಂತರು ಮತ್ತು ವಿದ್ಯಾವಂತರು. ನೀವೇನು ಓದಿರ್ತೀರಿ, ನೀವೇನು ವೈಭವದಿಂದ ಇರ್ತೀರಿ, ಆ ಥರ ವಧುವರರು ಸಿಗುವಂತಹ ಯೋಗ ಇದು. ಯಾವಾಗಲೂ ಬರೋದಿಲ್ಲ ಇದು. ಇದು ಗುರುವಿನ ಅನುಗ್ರಹದಿಂದ ನೀವೇನು ಇಷ್ಟಪಡ್ತೀರಿ ವಿದ್ಯೆಯಲ್ಲಿ, ಹಣದಲ್ಲಾಗಲಿ, ಕೆಲಸಗಳಲ್ಲಾಗಲಿ, ಅಂತಹ ವಧುವರರು ನಿಮಗೆ ಸಿಗುವಂಥ ಕಾಲ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ತೊಂದರೆ ಬರೋ ಚಾನ್ಸಸ್ ಇಲ್ಲ.
ಮತ್ತು ಮದ್ಯವ್ಯಸನ, ಸ್ತ್ರೀ ವ್ಯಸನ ಇಂಥವ್ರಿಗೆ ಸ್ವಲ್ಪ ಕೆಟ್ಟವಲಾಗ್ತದೆ. ಯಾವ ಸ್ವಲ್ಪ ಸುರಪಾನ ಮಾಡ್ತೀವಿ, ಸ್ವಲ್ಪ ಅಂಥವ್ರೆಲ್ಲ ಕೇರ್ಫುಲ್ ಆಗಿರಬೇಕು. ಲೇಡೀಸ್ ವ್ಯವಹಾರದಲ್ಲಿ ಹೋಗಬಾರ್ದು, ಭಾಳ ಕಷ್ಟಗಳಾಗ್ಬಿಡ್ತದೆ, ಹುಷಾರಾಗಿರಿ. ಮತ್ತು ಹೊಸ ಉದ್ಯೋಗಗಳು ಏನನ್ನು ಪ್ರಯತ್ನ ಪಡ್ತಾಯಿದ್ರೆ ಒಳ್ಳೆ ಉದ್ಯೋಗಗಳು ಅನುಕೂಲವಾಗುವಂಥ ಕಾಲ ಚೆನ್ನಾಗಿ ಸಿಗ್ತದೆ. ಒಳ್ಳೊಳ್ಳೆ ನೌಕರಿಗಳು ಭಾಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಮತ್ತು ವಿಶೇಷವಾದ ಅಧಿಕಾರಗಳು, ಕೆಲಸಗಳಲ್ಲಿ ಮಾಮೂಲು ಕೆಲಸ ಸಿಗೋದಿಲ್ಲ, ಕೆಲಸದಲ್ಲಿ ವಿಶೇಷ ಅಧಿಕಾರ ಉಳ್ಳಂಥ ಕೆಲಸಗಳು, ಉತ್ತಮವಾದ ಹೆಸರು ಬರುವಂಥ ಕೆಲಸಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಈ ವರ್ಷ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಎಲ್ಲರಿಗೂ ಅನುಕೂಲವನ್ನು ಮಾಡಿಕೊಡ್ತೀರಿ, ಭಾಳ ಚೆನ್ನಾಗಿದೆ. ಮತ್ತು ಮದುವೆ ಆಗೋದು ಏನಪ್ಪ, ಸ್ತ್ರೀ ವಧುವರರಿಂದ ಒಳ್ಳೆ ಲಾಭಗಳಾಗುವ ಚಾನ್ಸಸ್ಸು, ಕೆಲಸ ಕಾರ್ಯಗಳಲ್ಲಿ ಹಣದಲ್ಲಿ ಅನುಕೂಲವಾಗುವಂಥ ಕಾಲ ಚೆನ್ನಾಗಿದೆ. ಮತ್ತು ಸರ್ಕಾರದ ಜೊತೆ ವ್ಯಾಪಾರ ಸಂಬಂಧಗಳು ಹೆಚ್ಚುತ್ತದೆ. ಸರ್ಕಾರಕ್ಕೂ ನಿಮಗೆ ಸಂಬಂಧ ಭಾಳ ಬೆಳೆಕೊಂಡು ಹೋಗ್ತದೆ. ಈಗ ಒಂದು ಅನುಕೂಲ ಸಪೋರ್ಟ್ನೇ ಸಿಗ್ತದೆ ಸರ್ಕಾರದಿಂದ, ನೀವು ಅದನ್ನು ಉಳಿಸ್ಕೊಂಡು ಹೋಗ್ಬೋದು ಮತ್ತು ಬೆಳೆಸ್ಕೊಂಡು ಹೋಗ್ಬೋದು. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ವಿಶೇಷವಾದ ಮನ್ನಣೆ, ಗೌರವಗಳು ಹೆಚ್ಚಾಗಿ ಸಿಗ್ತದೆ ಮತ್ತು ಲಾಭನೂ ಆಗ್ತದೆ ಸಾರ್ವಜನಿಕ ವಿಚಾರದಲ್ಲಿ. ಹಾಗಾಗಿ ಒಳ್ಳೆಯ ಪ್ರಯತ್ನ ಮಾಡಿ, ಭಾಳ ಅನುಕೂಲವಾಗ್ತದೆ. ಬಂಧು ಮಿತ್ರರ ಸಹಾಯನೂ ಒದಗಿ ಬರ್ತದೆ ನಿಮಗೆ ತಿಂಗಳಲ್ಲಿ, ಈ ವರ್ಷದಲ್ಲಿ ಪೂರ್ಣವಾಗಿ. ಸೊ ನಿಮಗೇನೆಂದರೆ ಬಂಧುಗಳು, ಸ್ನೇಹಿತರು ಎಲ್ಲರೂ ಸಹ ಅನುಕೂಲ ಮಾಡಿಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಡಿಗ್ರಿಗಳನ್ನು ಸಂಪಾದನೆ ಮಾಡುವಂತಹ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಎಫರ್ಟಾಗಿ ಭಾಳ ಜೋರಾಗಿ ವಿದ್ಯೆ ಅನುಕೂಲ ಆಗ್ತದೆ ನಿಮಗೆ. ಮತ್ತು ಯಶಸ್ಸು, ಕೀರ್ತಿಗಳು ಸಹ ಬರ್ತದೆ ವಿದ್ಯಾರ್ಥಿಗಳಿಗೆ. ಹೊರದೇಶಕ್ಕೆ ಹೋಗಿ ಬರ್ತಕ್ಕಂತಹದ್ದು, ಕೀರ್ತಿ ಸಂಪಾದನೆ ಮಾಡುವಂತಹದ್ದು, ಹಣ ಸಂಪಾದನೆ ಆಗತಕ್ಕಂತಹದ್ದು, ಇವೆಲ್ಲ ಬಹಳ ಉತ್ತಮವಾದ ಯೋಗ ಮೇಷರಾಶಿಯವರಿಗೆ ಪ್ರಾರಂಭವಾಗಿದೆ. ಮತ್ತು ವಿಶೇಷವಾಗಿ ರಾಜಕೀಯದಲ್ಲಿ ಉತ್ತಮ ಅವಕಾಶಗಳು ಕೂಡಿ ಬರುವಂತಹ ಕಾಲ ಆಗಿದೆ. ರಾಜಕೀಯ ಹೋಗಬೇಕು, ನಾವು ಮಾಡಬೇಕು ಅಂದರೆ ಅದರಲ್ಲೂ ಒಳ್ಳೆಯ ಫಲ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಏನಾಗ್ತದೆ ಅಂದರೆ ಒಳ್ಳೊಳ್ಳೆ ರಾಜಕೀಯದ ವ್ಯಕ್ತಿಗಳು ಭಾಳ ಹತ್ತಿರ ಆಗ್ತೀರಿ, ನೆಂಟಸ್ತನ ಬೆಳೆದು ಬಿಡ್ತದೆ ನಿಮಗೆಲ್ಲ, ಭಾಳ ಹತ್ತಿರವಾಗ್ತೀರಿ. ಮತ್ತು ಅವರಿಂದ ಸಹಾಯಗಳು ಸಹ ವಿಪರೀತವಾಗಿ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಸಾಕು ಪ್ರಾಣಿಗಳ ವ್ಯಾಪಾರ ಮಾಡುವಂಥವರಿಗೆ ಒಳ್ಳೆ ಅನುಕೂಲವಾಗುವಂತಹ ಯೋಗ ಕಾಲ, ವ್ಯಾಪಾರಿಗಳು ಒಳ್ಳೆ ಲಾಭ ಪಡೆಯಬಹುದು. ಮತ್ತು ಆರೋಗ್ಯ ವಿಚಾರ ಏನಾಗ್ತದೆ ಸ್ವಲ್ಪ ನಿಮಗೆ ಅಂದರೆ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟು ತೊಂದರೆಗಳಾಗ್ಬೋದು ಈ ವರ್ಷದಲ್ಲಿ. ಮತ್ತು ಕರುಳಿಗೆ ಸಂಬಂಧಪಟ್ಟದ್ದು ಆಗತಕ್ಕಂಥ ಚಾನ್ಸಸ್ ನೋವುಗಳಿರ್ತದೆ, ಸ್ವಲ್ಪ ಬೇಗ ವಾಸಿ ಮಾಡಿಕೊಂಡ್ರೆ ಅನುಕೂಲವಾಗ್ತದೆ. ಹಾಗೂ ಕಫದಿಂದ ತೊಂದರೆ ಆಗತಕ್ಕಂಥದ್ದು ಮತ್ತು ಕಿವಿಯ ಬಗ್ಗೆ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಅದೆಲ್ಲ ಹೆಲ್ತಲ್ಲಿ ತೊಂದರೆ ಆಗುವ ಚಾನ್ಸಸ್ ಇರ್ತದೆ, ಕೇರ್ಫುಲ್ ಆಗಿರಿ. ಮತ್ತು ದೇವ್ರು ಕೊಟ್ಟಿದ್ದಾನೆ ಚೆನ್ನಾಗಿದ್ದೀವಿ ಅಂತೇಳಿ ನೀವು ಆಲಸ್ಯ ಮಾಡ್ಕೊಂಡು ಕೂತ್ಕೋಬೇಡಿ, ಎಫರ್ಟ್ ಹಾಕ್ಬೇಕು ಇವಾಗ ಇದು. ಯಾಕೆಂದರೆ ನಿಮಗೆ ಹಿಂದಿನ ವರ್ಷಗಳಲ್ಲಿ ಆಗಿರೋ ನೋವುಗಳೆಲ್ಲ ನೀವು ಮರಿಬೇಕು ಮತ್ತು ತಿಳ್ಕೋಬೇಕು, ಏನು ಕಷ್ಟ ಆಗಿತ್ತು, ನಾನು ಹೇಗಿದ್ದೆ, ಏನಾಯಿತು ಅಂತ. ಈಗ ಒಳ್ಳೆ ಕಾಲ ಬಂದಿದೆ, ಅದನ್ನು ನೀವು ಬೆಳೆಸಿಕೊಂಡು ಹೋಗುವಂಥ ಕಾಲ, ಒಳ್ಳೊಳ್ಳೆ ವಿಚಾರವನ್ನು ಮಾಡ್ಕೊಂತಹದ್ದು, ಒಳ್ಳೆ ವ್ಯವಹಾರಕ್ಕೆ ಅನುಕೂಲವಾಗುವಂಥ ಕಾಲ ಬಹಳ ಚೆನ್ನಾಗಿದೆ. ಮತ್ತು ಹಣಕಾಸಿನ ಖರ್ಚು ಸ್ವಲ್ಪ ಹೆಚ್ಚಿರ್ತದೆ, ಯಾಕೆಂದರೆ ವ್ಯಯದಲ್ಲಿ ನಿಮಗೆ ತೊಂದರೆಗಳಾಗ್ಬಿಡ್ತದೆ ಸ್ವಲ್ಪ. ಯಾಕೆಂದರೆ ರಾಹು ಕೂತಿರ್ತಾನೆ, ಕೊಟ್ಟ ಕಾಸು ದುಡ್ಡು ಕಾಸುಗಳೆಲ್ಲ ಬರೋದಿಲ್ಲ. ಹಾಗಾಗಿ ಜಾಮೀನು ಕೊಡೋಕ್ಕೆ ಹೋಗಬಾರ್ದು, ಶೂರಿಟಿ ಕೊಡೋಕ್ಕೆ ಹೋಗಬಾರ್ದು. ಮತ್ತು ಬೇಡದೇ ಇರೋ ವಿಚಾರದಲ್ಲಿ ದುಡ್ಡು ಕಾಸು ಕೊಡೋಕೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನಿಮಗೆ ಯಾವ ತಿಳಿದಿದೋ ಏನು ಗೊತ್ತಿದೆಯೋ ಅಷ್ಟಕ್ಕೆ ಮಾತ್ರ ದುಡ್ಡು ಕಾಸು ಕೊಡಬೇಕು ನೀವು. ಬೇರೆ ವ್ಯವಹಾರಗಳಲ್ಲಿ ದುಡ್ಡುಗಳು ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಕೊಡೋಕ್ಕೆ ಹೋಗಬೇಡಿ. ಮತ್ತು ವ್ಯವಹಾರಗಳಿಗೆ ಹಣ ಹಾಕ್ರಿ, ಬೇಕಾದ ಬೇರೆ ಬೇರೆ ವ್ಯವಹಾರಗಳೆಲ್ಲ ನಿಮ್ಮ ಅನುಕೂಲವಾಗುವಂಥ ವ್ಯವಹಾರಗಳು ಅದಕ್ಕೆಲ್ಲ ಅನುಕೂಲ ಆಗಿ, ಆದರೆ ಬೇಡದ ವ್ಯವಹಾರಗಳಲ್ಲಿ, ಇನ್ನೊಬ್ಬರ ವ್ಯವಹಾರದಲ್ಲಿ ಹಣ ತೊಡಗಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ, ಕೊಡೋಕ್ಕೆ ಹೋಗಬಾರ್ದು. ಮತ್ತು ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ನೀವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಒಂದು ಹವಳವನ್ನು ಧರಿಸಬೇಕಾಗ್ತದೆ. ಹವಳ ಮತ್ತು ಮುತ್ತು ಎರಡು ರತ್ನ ಧಾರಣೆ ಮಾಡಿದರೆ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ. ಫೈನಾನ್ಷಿಯಲ್ ಇಂಪ್ರೂವ್ಮೆಂಟು, ಹೆಲ್ತ್ ಇಂಪ್ರೂವ್ಮೆಂಟು, ಕೆಲಸ ಕಾರ್ಯ ವ್ಯವಹಾರ ಎಲ್ಲವೂ ಸಹ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಚೆನ್ನಾಗಿದೆ. ಹಾಗೆ ಒಂದು ಸಲ ಕೂತ್ಕೊಂಡು ರಾಹು ಶಾಂತಿನ ಮಾಡ್ಕೊಳ್ಳಿ. ನವಗ್ರಹ ಶಾಂತಿ ಮಾಡಿ ರಾಹು ಶಾಂತಿನ ಮಾಡೋದ್ರಿಂದ ಖರ್ಚು ವ್ಯಯಗಳಲ್ಲೂ ಉಳಿತದೆ, ಆರೋಗ್ಯದಲ್ಲೂ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ. ಈ ವರ್ಷದಲ್ಲಿ ನಿಮಗೆ ಶುಭವಾರ ಬಂದು ಭಾನುವಾರ ಮತ್ತು ಗುರುವಾರ ಯಾವುದೇ ಕೆಲಸ ಕಾರ್ಯ ಮಾಡಿರಿ, ಎಲ್ಲ ಅನುಕೂಲವಾಗ್ತದೆ. ಮತ್ತು ಶುಭ ಸಂಖ್ಯೆ ಬಂದು ನಿಮಗೆ ಯಾವಾಗಲೂ 2, 9 ಬಹಳ ಒಳ್ಳೆಯ ಫಲವನ್ನು ನೀಡುವಂತಹ ಸಂಖ್ಯೆಯಾಗಿದೆ. ಮತ್ತು ವಿಶೇಷವಾದ ಶುಭ ದಿನಾಂಕ ಬಂದು ನಿಮಗೆ 10, 1, 17 ಈ ಮೂರು ಸಹ ಒಳ್ಳೆಯ ಶುಭ ಸಂಖ್ಯೆಗಳಾಗಿರ್ತವೆ. ಮತ್ತು ಶುಭ ವರ್ಣ ಬಂದು ಕೆಂಪು, ಹಳದಿ, ಕೇಸರಿ ಈ ಮೂರು ವರ್ಣಗಳು ಬಹಳ ಉತ್ತಮವಾದ ಫಲವನ್ನು ನಿಮಗೆ ಕೊಡ್ತದೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಮೇಷರಾಶಿಯವರಿಗೆ ರಾಜಯೋಗ ಪ್ರಾರಂಭವಾಗಿದೆ. ರಾಜಯೋಗವನ್ನು ಅನುಭವಿಸಿ. ಹಾಗೆ ವಿಶೇಷವಾಗಿ ಒಂದು ದಿನ ಕೂತು ರಾಹು ಶಾಂತಿ, ಉಗಾದಿ ಕಳೆದ ಮೇಲೆ ರಾಹು ಶಾಂತಿಯನ್ನು ಮಾಡಿಸ್ಕೊಳ್ಳಿ. ರಾಹು ಶಾಂತಿಯನ್ನು ಮಾಡಿದ್ರೆ ಈ ವರ್ಷ ಪೂರ್ಣ ಶುಭ ಫಲವನ್ನು ನೀವು ನಿರೀಕ್ಷಿಸಬಹುದು. ನಮಸ್ಕಾರಗಳು.